1 to 1 ಸಭೆ ಏನಾದ್ರು ಇದೆಯಾ ಸರ್?
ಹಾಂ, ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
Sir, high court is
Kaveri
Kaveri ಆರತಿ ಬಗ್ಗೆ high court notice ಕೊಟ್ಟಿದೆ.
directed Kaveri Aarti on.
ಏನೇ ಇದ್ದರೂ ಕಾನೂನು ಪ್ರಕಾರ ಏನು ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡೋಕ್ಕೆ ಯಾರೂ ಅಡ್ಡಿ ಮಾಡೋದಿಲ್ಲ, ಪೂಜೆ ಮಾಡೋಕ್ಕೆ ಯಾರೂ ಅಡ್ಡಿ ಮಾಡೋದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನೇನು ಬೇಕು ಎಲ್ಲ ಗೌರ್ಮೆಂಟಿಂದ ಎಲ್ಲ. ಬೇರೆ ಆರತಿ ವಿಚಾರಕ್ಕೆ ಯಾರೂ ಪರ್ಮಿಷನ್ ಏನು ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಲ್ಲಿ.
ಅಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ ತಜ್ಞರಿಂದ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ.
ಯಾರು ಹೇಳಿದ್ರಿ? ದಿನ ಮಾಡ್ತಾ ಇದೀವಲ್ಲಪ್ಪ. Daily we are doing ಪೂಜೆ.
ಅಲ್ಲ, 20-25 ಸಾವಿರ ಜನ ಬರ್ತಾರೆ, ಹಾಗಾಗಿ ಅಲ್ಲಿ ನೈಸರ್ಗಿಕವಾಗಿ ಹಾಳಾಗ್ಬೋದಂತದ್ದು.
ಯಾರು ಹೇಳಿದ್ರು ನಿಮ್ಗೆ ಗೊತ್ತಿಲ್ಲ ಅವೆಲ್ಲ.
ಸರ್, ಅಶೋಕ್ ಅವರು ಬದಲಾವಣೆ ಆಗಸ್ಟ್ ನಲ್ಲಿ ಬದಲಾವಣೆ ಆಗುತ್ತೆ, ಇದು ಖಂಡಿತ ನಿಜ ಅಂತ ಹೇಳಿದ್ದಾರೆ ಸರ್.
ಸರ್ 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 ಅಶೋಕ್ ದಸರಾಕ್ ಮುಂಚೆನೆ ಸಿಎಂ ಬದಲಾವಣೆ ಆಗತ್ತೆ ಅಂತ ಹೇಳಿದ್ದಾರೆ ಸರ್. ಆ ತರ ಪರಿಸ್ಥಿತಿ ಇದೆಯಾ
ಆಯ್ತು. ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತೀರ?
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನನಗೂ ಟೈಮ್ ಕೊಡಿಸಿ, ನಾನು ಅದನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸ್ವಲ್ಪ.
ಸರ್? ಶಾಸಕರ ಸಮಸ್ಯೆ ಕೇಳಕ್ ಬಂದಿದಾರ ಸರ್?
ನಿಮಗೆ.